ಸ್ನೇಹಿತರೆ, ಪುನರ್ಜನ್ಮವು ಪ್ರಪಂಚದ ಅತ್ಯಂತ ದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ. ಏಕೆಂದರೆ ಅನೇಕ ಜನರು ತಮ್ಮ ಪುನರ್ಜನ್ಮದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಏಕೆಂದರೆ ಅವರ ಹಿಂದಿನ ಜೀವನದಲ್ಲಿ ಮಾಡಿದ ಕಾರ್ಯಗಳು ಅವರ ಪ್ರಸ್ತುತ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಆದರೆ ಯಾವುದೇ ಸಾಮಾನ್ಯ ವ್ಯಕ್ತಿಗೆ ತನ್ನ ಹಿಂದಿನ ಜೀವನದ ಬಗ್ಗೆ ತಿಳಿದುಕೊಳ್ಳುವುದು ಸುಲಭದ ಕೆಲಸವಲ್ಲ. ಆದರೆ ಹಿಂದೂ ಧರ್ಮಗ್ರಂಥಗಳಲ್ಲಿ ಅಂತಹ ಕೆಲವು ವಿಧಾನಗಳನ್ನು ಉಲ್ಲೇಖಿಸಲಾಗಿದೆ. ಇದರಿಂದ ನೀವು ಮರುಜನ್ಮ ಪಡೆದಿದ್ದೀರಾ ಅಥವಾ ಇಲ್ಲವೇ ಎಂಬುದು ನಿಮಗೆ ಖಚಿತವಾಗಿ ತಿಳಿಯುತ್ತದೆ. ಈ ವಿಡಿಯೋದ ಮೂಲಕ ನಾವು ನಿಮಗೆ ಮಾಹಿತಿಯನ್ನು ನೀಡುತ್ತೇವೆ. ಅದರ ಮೂಲಕ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಯಾರೆಂದು ಸಹ ನಿಮಗೆ ತಿಳಿಯುತ್ತದೆ. ಸ್ನೇಹಿತರೆ, ನಿಮ್ಮ ಅಭ್ಯಾಸಗಳು, ಆಸೆಗಳು ಮತ್ತು ಪ್ರತಿಭೆಗಳು ಏನಾಗಿದ್ದವು? ಶ್ರೀಕೃಷ್ಣನು ಗೀತಾದಲ್ಲಿ ಹೇಳಿದ್ದಾನೆ, ಬಟ್ಟೆ ಕೊಳಕು ಆದಾಗ ಅವು ಬದಲಾಗುತ್ತವೆ. ಹಾಗೆಯೇ ಸಮಯ ಮುಗಿದ ನಂತರ ಆತ್ಮವು ಒಂದು ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ತೆಗೆದುಕೊಳ್ಳುತ್ತದೆ. ಆದರೆ ಅಮರ ಆತ್ಮವು ತನ್ನ ಹೊಸ ಪ್ರಯಾಣದಲ್ಲಿ ಮುಂದುವರಿಯುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ಮುಕ್ತಿಯನ್ನು ಪಡೆಯದಿದ್ದರೆ ಆತ್ಮವು ತನ್ನ ಹಿಂದಿನ ಜನ್ಮದ ಕರ್ಮಗಳ ಪ್ರಕಾರ 84 ಲಕ್ಷ ಜೀವರಾಶಿಗಳಲ್ಲಿ ಇರುವೆಯಿಂದ ಮರದವರೆಗೆ ಯಾವುದೇ ಜೀವಿಯಾಗಿ ಜನ್ಮ ತೆಗೆದುಕೊಳ್ಳಬಹುದು. ಕೆಲವು ಧರ್ಮಗಳು ನಾವು ಪ್ರತಿ ಬಾರಿಯೂ ಮನುಷ್ಯರಾಗಿ ಮರುಜನ್ಮ ಪಡೆಯುತ್ತೇವೆ ಎಂದು ನಂಬಿದರೆ, ಕೆಲವು ಧರ್ಮಗಳು ಪುನರ್ಜನ್ಮವನ್ನು ನಂಬುವುದಿಲ್ಲ. ಅದಕ್ಕಾಗಿಯೇ ಈ ವಿಡಿಯೋದಲ್ಲಿ ನಾವು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಕಂಡುಬರುವ ಅಂತಹ ಕೆಲವು ಚಿಹ್ನೆಗಳ ಬಗ್ಗೆ ಹೇಳಲಿದ್ದೇವೆ. ಅವುಗಳು ವಿಜ್ಞಾನದಿಂದ ಪ್ರಮಾಣೀಕರಿಸಲ್ಪಟ್ಟಿವೆ. ಇದರಿಂದಾಗಿ ನೀವು ಪುನರ್ಜನ್ಮದ ಪುರಾವೆಯನ್ನು ಪಡೆಯುತ್ತೀರಿ ಮತ್ತು ನೀವು ಮರುಜನ್ಮ ಹೊಂದಿದ್ದೀರಾ ಅಥವಾ ಇಲ್ಲವೇ ಎಂಬುದನ್ನು ಸಹ ನೀವು ಕಂಡುಹಿಡಿಯಲು ಸಾಧ್ಯವಾಗುತ್ತದೆ. ಗೆಳೆಯರೇ, ಪುನರ್ಜನ್ಮಕ್ಕೆ ಸಂಬಂಧಿಸಿದ ಚಿಹ್ನೆಗಳು. ಅವುಗಳಲ್ಲಿ ಮೊದಲ ಚಿಹ್ನೆ ನಿಮ್ಮ ಕನಸುಗಳು. ಕನಸುಗಳು ಬಹಳ ಮುಖ್ಯ. ಹೆಚ್ಚಿನ ಕನಸುಗಳು ಪ್ರಸ್ತುತ ಪರಿಸ್ಥಿತಿ, ಆಸೆಗಳು ಮತ್ತು ಶುಭಾಶಯಗಳಿಗೆ ಸಂಬಂಧಿಸಿವೆ. ಇವುಗಳ ಮೂಲಕ ನೀವು ಯಾರ ಮನಸ್ಥಿತಿಯನ್ನು ತಿಳಿದುಕೊಳ್ಳಬಹುದು. ಅಷ್ಟೇ ಅಲ್ಲ, ಅವರಲ್ಲಿ ಪುನರ್ಜನ್ಮದ ಚಿಹ್ನೆಗಳು ಕಂಡುಬರುತ್ತವೆ. ನಿಮ್ಮ ಕನಸಿನಲ್ಲಿ ನೀವು ಎಂದಿಗೂ ಭೇಟಿಯಾಗದ, ನೀವು ಎಂದಿಗೂ ನೋಡದ ಕೆಲವು ಜನರನ್ನು, ಕೆಲವು ಸ್ಥಳಗಳನ್ನು ಅಥವಾ ಕೆಲವು ವಸ್ತುಗಳನ್ನು ನೀವು ಕೆಲವೊಮ್ಮೆ ಹೇಗೆ ನೋಡುತ್ತೀರಿ ಎಂಬುದನ್ನು ನಮಗೆ ತಿಳಿಸಿ. ಇದು ನಿಮ್ಮ ಪುನರ್ಜನ್ಮದ ಸಂಕೇತವಾಗಿದೆ, ಏಕೆಂದರೆ ಈ ವಿಷಯಗಳು ನಿಮ್ಮ ಹಿಂದಿನ ಜೀವನಕ್ಕೆ ಸಂಬಂಧಿಸಿವೆ. ಅವು ನಿಮ್ಮ ಉಪಪ್ರಜ್ಞೆ ಮನಸ್ಸಿನ ಮೂಲಕ ನಿಮ್ಮ ಕನಸುಗಳಿಗೆ ಬರುತ್ತವೆ. ನಿಮ್ಮ ಕನಸಿನಲ್ಲಿ ನೀವು ಅನೇಕ ಬಾರಿ ಅದೇ ರೀತಿಯಲ್ಲಿ ಸಾಯುವುದನ್ನು ನೋಡಿದ್ದೀರಾ ಅಥವಾ ಅದೇ ಕನಸನ್ನು ಮತ್ತೆ ಮತ್ತೆ ನೋಡಿದ್ದೀರಾ? ಇವೆಲ್ಲವೂ ನಿಮ್ಮ ಪುನರ್ಜನ್ಮಕ್ಕೆ ಸಂಬಂಧಿಸಿವೆ. ಈಗ ಪುನರ್ಜನ್ಮಕ್ಕೆ ಸಂಬಂಧಿಸಿದ ಎರಡನೇ ಚಿಹ್ನೆಯ ಬಗ್ಗೆ ಮಾತನಾಡೋಣ. ಹುಟ್ಟಿನಿಂದಲೇ ಅನೇಕ ಜನರ ದೇಹದಲ್ಲಿ ಕೆಲವು ಗುರುತುಗಳು ಇರುವುದನ್ನು ನೀವು ಆಗಾಗ್ಗೆ ನೋಡಿರಬೇಕು. ದೇಹದ ಮೇಲಿನ ಈ ಗುರುತುಗಳು ನಮ್ಮ ಹಿಂದಿನ ಜೀವನಕ್ಕೆ ಸಂಬಂಧಿಸಿವೆ. ಗರುಡ ಪುರಾಣದ ಪ್ರಕಾರ ತಮ್ಮ ಎಲ್ಲಾ ಪಾಪಗಳ ಪರಿಣಾಮಗಳನ್ನು ಅನುಭವಿಸಿದಾಗ ನರಕದಲ್ಲಿ ಹಿಂಸಿಸಲ್ಪಟ್ಟ ಆತ್ಮಗಳು ಮತ್ತು ಭೂಮಿಯ ಮೇಲೆ ಮಾನವ ರೂಪದಲ್ಲಿ ಜನ್ಮ ಪಡೆದರೆ ಅವರಲ್ಲಿ ಕೆಲವರು ತಮ್ಮ ದೇಹದ ಮೇಲೆ ಈ ಗುರುತುಗಳನ್ನು ಹೊಂದಿದ್ದಾರೆ. ನಂಬಿಕೆಗಳ ಪ್ರಕಾರ ಕೆಲವೊಮ್ಮೆ ವ್ಯಕ್ತಿಯ ದೇಹದ ಮೇಲಿನ ಗುರುತುಗಳನ್ನು ನೋಡುವ ಮೂಲಕ ಅವನ ಹಿಂದಿನ ಜನ್ಮದಲ್ಲಿ ಅವನು ಹೇಗಿದ್ದನೆಂದು ಕಂಡುಹಿಡಿಯಬಹುದು, ಏಕೆಂದರೆ ಮುಂದಿನ ಜನ್ಮದಲ್ಲಿಯೂ ಸಹ ಕೆಲವು ಜನರ ದೇಹದಲ್ಲಿ ಹಿಂದಿನ ಗುರುತುಗಳಂತೆಯೇ ಇರುತ್ತದೆ. ವಿಜ್ಞಾನವು ಈ ವಿಷಯದ ಬಗ್ಗೆ ವಿಶ್ವಪ್ರಸಿದ್ಧ ಸಂಶೋಧನೆ ನಡೆಸಿತು. ಸ್ಟೀವನ್ಸನ್, ಪ್ರಸಿದ್ಧ ಮನೋವೈದ್ಯ, ನೂರಾರು ಜನರ ಮೇಲೆ ಸಂಶೋಧನೆ ನಡೆಸಿದ್ದು, ಆ ಎಲ್ಲಾ ಪ್ರಕರಣಗಳಲ್ಲಿ ಸುಮಾರು 35 ಜನರ ದೇಹದಲ್ಲಿ ತಮ್ಮ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದ ಕೆಲವು ಗುರುತುಗಳಿವೆ ಎಂದು ಅವರ ಸಂಶೋಧನೆಯಲ್ಲಿ ಕಂಡುಕೊಂಡರು. ಅವರಲ್ಲಿ ಕೆಲವರು ಗಾಯ ಅಥವಾ ಅನಾರೋಗ್ಯದ ಕಾರಣ ತಮ್ಮ ಹಿಂದಿನ ಜೀವನದ ನೆನಪುಗಳನ್ನು ಸಹ ನೆನಪಿಸಿಕೊಳ್ಳುತ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಹಿಂದಿನ ಜನ್ಮದಲ್ಲಿ ತಲೆಗೆ ಗುಂಡು ತಗುಲಿ ಸಾವನ್ನಪ್ಪಿದ್ದನ್ನು ಮಗು ನೆನಪಿಸಿಕೊಂಡಿತು. ಈಗ ಪುನರ್ಜನ್ಮದ ಮೂರನೇ ಚಿಹ್ನೆಯ ಬಗ್ಗೆ ಮಾತನಾಡೋಣ. ನಿಮಗೆ ಆಗುತ್ತಿರುವ ಘಟನೆ ಈಗಾಗಲೇ ಸಂಭವಿಸಿದೆ ಅಥವಾ ನೀವು ಮೊದಲ ಬಾರಿಗೆ ಸ್ಥಳಕ್ಕೆ ಭೇಟಿ ನೀಡಿದ್ದೀರಿ ಎಂದು ನೀವು ಎಂದಾದರೂ ಭಾವಿಸಿದ್ದೀರಾ? ನೀವು ಈಗಾಗಲೇ ಇಲ್ಲಿಗೆ ಬಂದಿದ್ದೀರಿ ಎಂದು ನಿಮಗೆ ಅನಿಸುತ್ತದೆ. ಒಂದು ಘಟನೆ ಸಂಭವಿಸಿದ ನಂತರ ಈ ಘಟನೆಯು ನಮ್ಮ ಜೀವನದಲ್ಲಿ ಈಗಾಗಲೇ ಸಂಭವಿಸಿದೆ ಎಂದು ನಾವು ಭಾವಿಸಿದಾಗ ಅದನ್ನು ದೇ ಜಾಹು ಎಂದು ಕರೆಯಲಾಗುತ್ತದೆ. ನೀವು ಎಂದಾದರೂ ಡಿ ಜಾವೋವನ್ನು ಅನುಭವಿಸಿದ್ದರೆ ಅದು ಎಷ್ಟು ಅದ್ಭುತವಾಗಿದೆ ಎಂದು ನಿಮಗೆ ತಿಳಿಯುತ್ತದೆ. ಡಿ ಜಾವೋದಲ್ಲಿ ನಾವು ನಮ್ಮ ಹಿಂದಿನ ಜೀವನದ ವಾಸ್ತವತೆಯನ್ನು ಪ್ರವೇಶಿಸಬಹುದು ಎಂದು ಜನರು ನಂಬುತ್ತಾರೆ. ನಾಲ್ಕನೆಯ ಚಿಹ್ನೆಯ ಕೌಶಲ್ಯಗಳು ಅಥವಾ ಪ್ರತಿಭೆಗಳು. ಅದ್ಭುತ ಸಾಮರ್ಥ್ಯಗಳು. ನಿಮ್ಮ ನೈಸರ್ಗಿಕ ಸಾಮರ್ಥ್ಯಗಳು ಅಥವಾ ತರಬೇತಿಯನ್ನು ಮೀರಿ ಕಾಣಿಸಿಕೊಳ್ಳುವ ಅಸಾಧಾರಣ ಕೌಶಲ್ಯಗಳು ಅಥವಾ ಪ್ರತಿಭೆಗಳನ್ನು ಹೊಂದಿರುವುದು. ಪರಿಚಯವಿಲ್ಲದ ವಿಷಯಗಳೊಂದಿಗೆ ಪರಿಚಿತತೆ. ಈ ಜೀವನದಲ್ಲಿ ನೀವು ಕಲಿಯದ ವಿಷಯಗಳ ಬಗ್ಗೆ ಆಳವಾದ ಜ್ಞಾನ ಅಥವಾ ತಿಳುವಳಿಕೆಯನ್ನು ಹೊಂದಿರುವುದು. ಪುನರ್ಜನ್ಮಕ್ಕೆ ಸಂಬಂಧಿಸಿದ ಐದನೇ ಗುರಿಯ ಬಗ್ಗೆ ಮಾತನಾಡೋಣ. ಜನರು ತಮ್ಮ ಜೀವನದಲ್ಲಿ ಭಯಾನಕ ಏನೂ ಸಂಭವಿಸದಿದ್ದರೂ ಸಹ ಎತ್ತರ, ನೀರು ಮತ್ತು ಬೆಂಕಿಯಂತಹ ಅನೇಕ ವಿಷಯಗಳಿಗೆ ತುಂಬಾ ಹೆದರುತ್ತಾರೆ ಎಂದು ನೀವು ಆಗಾಗ್ಗೆ ಕೇಳಿರಬಹುದು. ಈ ವಿಷಯಗಳಲ್ಲಿ ಅವರು ನಿರತರಾಗಿರುತ್ತಾರೆ. ಅವರು ಈ ವಿಷಯಗಳ ಬಗ್ಗೆ ಭಯಪಡುತ್ತಾರೆ, ಏಕೆಂದರೆ ಅವರ ಹಿಂದಿನ ಜನ್ಮದಲ್ಲಿ ಅವರಿಗೆ ಕೆಲವು ಅಹಿತಕರ ಘಟನೆಗಳು ಸಂಭವಿಸಿರಬಹುದು. ಅದರ ಅರಿವು ಈ ಜನ್ಮದಲ್ಲೂ ಅವರನ್ನು ತೊಂದರೆಗೊಳಿಸುತ್ತದೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇಂತಹ ಲಕ್ಷಣಗಳು ಕಂಡುಬಂದರೆ ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.